Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ವಿಶ್ವದಲ್ಲೇ ಮೊದಲ ಬಾರಿಗೆ ಪಾರಂಪರಿಕ ಜ್ಞಾನ ಡಿಜಿಟಲ್ ಗ್ರಂಥಾಲಯವನ್ನು ಎಲ್ಲಿ ಆರಂಭಿಸಲಾಗಿದೆ? Options: America, France, Bharat, Russia. Correct answer Bharat. Swachh Survekshan ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾರತದ ಯಾವ ನಗರ ಅತ್ಯಂತ ಸ್ವಚ್ಛ ನಗರವಾಗಿ ಹೊರಹೊಮ್ಮಿದೆ? Options: Ahmedabad, Bhopal, Lucknow, Indore. Correct answer Ahmedabad. ಅಂತಾರಾಷ್ಟ್ರೀಯ ಮಲಾಲಾ ಡೇಯನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ಜುಲೈ ಹನ್ನೊಂದು, ಜುಲೈ ಹನ್ನೆರಡು, ಜುಲೈ ಹದಿಮೂರು, ಜುಲೈ ಹದಿನಾಲ್ಕು. ಕರೆಕ್ಟ್ ಆನ್ಸರ್ ಜುಲೈ ಹನ್ನೆರಡು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪೆನ್ ಪಿಂಟರ್ ಪ್ರಶಸ್ತಿ ಯಾರಿಗೆ ಲಭಿಸಿದೆ? ಆಪ್ಷನ್ಸ್: ಅರುಂಧತಿ ರಾಯ್, ಲೈಲಾ ಅಬೌಲೇಲಾ, ವಿನೋದ್ ಕುಮಾರ್, ಭಾನು ಮುಸ್ತಾಪ್. ಕರೆಕ್ಟ್ ಆನ್ಸರ್ ಲೈಲಾ ಅಬೌಲೇಲಾ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಶ್ವಸಂಸ್ಥೆಯ ಜನಸಂಖ್ಯಾ ಪ್ರಶಸ್ತಿ ಯಾರಿಗೆ ಲಭಿಸಿದೆ? ಆಪ್ಷನ್ಸ್: ವರ್ಷಾ ದೇಶಪಾಂಡೆ, ನಿಧಿ ತಿವಾರಿ, ಭಾನು ಮುಸ್ತಾಪ್, ಯಾರೂ ಅಲ್ಲ. ಕರೆಕ್ಟ್ ಆನ್ಸರ್ ವರ್ಷಾ ದೇಶಪಾಂಡೆ. ಪ್ರಯಾಣ ಮತ್ತು ಪ್ರವಾಸೋದ್ಯಮ ಆರ್ಥಿಕ ಪರಿಣಾಮ World Travel and Tourism Council ನಲ್ಲಿ ಭಾರತಕ್ಕೆ ಎಷ್ಟನೇ ಸ್ಥಾನ ಲಭಿಸಿದೆ? ಆಪ್ಷನ್ಸ್: ಆರನೇ ಸ್ಥಾನ, ಏಳನೇ ಸ್ಥಾನ, ಎಂಟನೇ ಸ್ಥಾನ, ಒಂಬತ್ತನೇ ಸ್ಥಾನ. ಕರೆಕ್ಟ್ ಆನ್ಸರ್ ಎಂಟನೇ ಸ್ಥಾನ. ನ್ಯೂ ಕೆಲೆಡೋನಿಯಾ ಯಾವ ದೇಶದಲ್ಲಿದೆ? Options: France, U S A, Australia, Bharat. Correct answer France.
ರೈಲ್ವೆ ರಕ್ಷಣಾ ಪಡೆಯ ಮೊದಲ ಮಹಿಳಾ ಮಹಾನಿರ್ದೇಶಕಿ ಯಾರು? ಆಪ್ಷನ್ಸ್: ನಿಧಿ ತಿವಾರಿ, ಸೋನಾಲಿ ಮಿಶ್ರಾ, ಮನೋಜ್ ಕುಮಾರ್, ಯಶಸ್ವಿ ಸೋಲಂಕಿ. Correct answer Sonali Mishra. ಭಾರತದಲ್ಲಿ ಕ್ರೂಸ್ ಭಾರತ್ ಮಿಷನ್ಗೆ ಸೇರಿದ ಮೊದಲ ರಾಜ್ಯ ಯಾವುದು? Options: Gujarat, Kerala, Bihar, Punjab. Correct answer Gujarat. ಯೂರೋವನ್ನು ತನ್ನ ಅಧಿಕೃತ ಕರೆನ್ಸಿಯಾಗಿ ಅಳವಡಿಸಿಕೊಂಡ ಇಪ್ಪತ್ತೊಂದನೆಯ ಸದಸ್ಯ ರಾಷ್ಟ್ರ ಯಾವುದು? Options: Hungary, Poland, Sweden, Bulgaria. Correct answer Bulgaria. ಮಾನವ ಮತ್ತು ಆನೆ ಸಂಘರ್ಷ ಕಡಿಮೆ ಮಾಡಲು ಯಾವ ಸರ್ಕಾರ ಗಜಮಿತ್ರ ಯೋಜನೆ ಪ್ರಾರಂಭಿಸಿದೆ? Options: Sikkim, Manipur, Assam, Punjab. Correct answer Assam. ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಅಪರೂಪದ ಭಾಗಶಃ ಬಿಳಿ ನಗುವ ಪಾರಿವಾಳ ಪತ್ತೆಯಾಗಿದೆ? Options: Karnataka, Maharashtra, Tamil Nadu, Andhra Pradesh. Correct answer Tamil Nadu. Patriot ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? Options: France, Russia, Germany, United States. Correct answer United States. ವಿಶ್ವ ಯುವ ಕೌಶಲ್ಯ ದಿನವನ್ನು ಪ್ರತಿ ವರ್ಷ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ಜುಲೈ ಹದಿನಾಲ್ಕು, ಜುಲೈ ಹದಿನೈದು, ಜುಲೈ ಹದಿನಾರು, ಜುಲೈ ಹದಿನೇಳು. ಕರೆಕ್ಟ್ ಆನ್ಸರ್ ಜುಲೈ ಹದಿನೈದು.
ಮಹದಾಯಿ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Options: Karnataka, Goa, Maharashtra, Tamil Nadu. Correct answer Goa. ನಮ್ಮ ಶ್ರಮ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನದ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ ಸಪೋರ್ಟ್ ಮಾಡಿ. Thank you for watching.